ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಹಳೆಯ ನಟ ನಟಿಯರ ಮಕ್ಕಳು ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದ್ದಾರೆ ಅಂತಹ ನಟ ನಟಿಯರ ಬಗ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅನು ಪ್ರಭಾಕರ್. ಇವರು ಗಾಯತ್ರಿ ಪ್ರಭಾಕರ್ ಅವರ ಮಗಳಾಗಿದ್ದು ಇವರು ರಘು ಮುಖರ್ಜಿಯವ್ರನ್ನ ಕೂಡ ಮದುವೆ ಆಗಿದ್ದಾರೆ. ಈಗ ಮುದ್ದಾಗಿ ಒಬ್ಬಳು ಮಗಳು ಕೂಡ ಇದ್ದಾರೆ. ನಿಜವಾಗ್ಲೂ ಇವರು ಪ್ರಭಾಕರ್ ಅನ್ನೋ ಒಂದು ಹೆಸರು ಸರ್ನೇಮ್ ಏನಿದೆ ಇದನ್ನು ನೋಡಿ ನಾವು ಪ್ರಭಾಕರ್ ಅವರ ಮಕ್ಕಳು ಮಗಳು ಅಂತ ಹೇಳಿ ಈಗಲೂ ಕೂಡ ಸ್ವಲ್ಪ ಜನ ಅಂದ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಇಲ್ಲ. ಇವರು ನಮ್ಮ ಹಳೆಯ ನಟಿಯರಾಗಿರುವಂತಹ ಗಾಯತ್ರಿ ಪ್ರಭಾಕರ್ ಇವರ ಒಬ್ಬರು ಮಗಳಾಗಿರ್ತಾರೆ. ತುಂಬಾ ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಈಗಲೂ ಕೂಡ ಅತ್ಯುತ್ತಮವಾದ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸ್ತಾರೆ. ರಿಯಾಲಿಟಿ ಶೋಗಳಲ್ಲೂ ಕೂಡ ಇವರು ಭಾಗವಹಿಸ್ತಾರೆ. ಗಾಯತ್ರಿ ಪ್ರಭಾಕರ್ ಅವರ ಮಗಳು ಅನು ಪ್ರಭಾಕರ್. ಮೇಘನಾ ರಾಜ್ ಮೇಘನಾ ರಾಜ್ ತುಂಬಾ ಫೇಮಸ್ ಆಗಿರುವಂತಹ ನಟಿ. ಇವರು ಕೂಡ ನಮ್ಮ ಪ್ರಮೀಳಾ ರಾಜ್ ಪ್ರಮೀಳಾ ಸುಂದರ್ ರಾಜ್ ಇವರ ಒಬ್ಬರು ಮಗಳಾಗಿರ್ತಾರೆ. ಗಂಡ ಹೆಂಡತಿ ಇಬ್ಬರು ಕೂಡ ಸಿನಿಮಾ ರಂಗದಲ್ಲೇ ಕೆಲಸ ಮಾಡ್ತಾ ಇದ್ದು ಇವರು ನಮ್ಮ ಕನ್ನಡ ಹಾಗೆ ತಮಿಳು, ಮಲಯಾಳಂ ಸಿನಿಮಾಗಳಲ್ಲೂ ಕೂಡ ನಟನೆಯನ್ನು ಮಾಡಿದ್ದಾರೆ. ಇವರು ನಮ್ಮ ಕನ್ನಡದ ನಟ ಚಿರಂಜೀವಿ ಸರ್ಜಾ ಅವ್ರನ್ನ ಕೂಡ ಮದುವೆ ಆಗಿರ್ತಾರೆ. ಹಾಗೆ ಒಬ್ಬ ಮಗನಿಗೂ ಕೂಡ ಜನ್ಮ ನೀಡಿದ್ದಾರೆ. ಇವಾಗ ಚಿರಂಜೀವಿ ಸರ್ಜಾ ಅವರು ನಮ್ಮ ಜೊತೆಯಲ್ಲಿ ಇಲ್ಲದಿದ್ದರೂ ಕೂಡ ಇವರು ತಮ್ಮ ತಂದೆ ತಾಯಿ ಜೊತೆಗೆ ಹಾಗೆ ಮಗನ ಜೊತೆಗೆ ತುಂಬಾನೇ ಸಂತೋಷವಾಗಿ ಕಾಲವನ್ನು ಕಳೀತಾ ಇದ್ದಾರೆ. ಇನ್ನು ಐಶ್ವರ್ಯ ಇವರು ಅರ್ಜುನ್ ಸರ್ಜಾ ಅವರ ಮಗಳಾಗಿದ್ದು ಈ ಪ್ರೇಮ ಬರಹ ಅಂತ ಒಂದು ಏನು ಲಿರಿಕ್ಸ್ ಸಾಂಗ್ ಇದೆ ಅದಕ್ಕೆ ಮತ್ತೊಂದು ಹಾಡಿಗೆ ಇವರು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅರ್ಜುನ್ ಸರ್ಜಾ ಅವರ ಮಗಳು ಐಶ್ವರ್ಯ ಸರ್ಜಾ ಅವರು ಕೂಡ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಕಾಲನ್ನು ಇಟ್ಟಿದ್ದಾರೆ. ಇನ್ನು ಸಾನ್ಯಾ ಅಯ್ಯರ್ ಇವರು ಬಿಗ್ ಬಾಸ್ನಲ್ಲಿ ಒಂದು ಎಂಟನೇ ಕಂಟೆಸ್ಟ್ ಎಂಟನೇ ಸೀಸನ್ನ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಂಡಿದ್ದು ಇವರು ಕೂಡ ಇವರ ತಾಯಿ ಸೀರಿಯಲ್ ಆ್ಯಕ್ಟರ್ಸ್ ಆಗಿರ್ತಾರೆ. ಇವರು ಗೌರಿ ಎಂಬ ಚಿತ್ರದ ಮೂಲಕ ಕನ್ನಡ ಒಂದು ಇಂಡಸ್ಟ್ರಿಗೆ ಕಾಲನ್ನು ಇಟ್ಟಿದ್ದಾರೆ. ಇನ್ನು ನಮ್ಮ ದುನಿಯಾ ವಿಜಯ್ ಅವರ ಮಗಳು ಮೋನಿಶಾ ವಿಜಯ್ ಇವರು ಕೂಡ ಸಿಟಿ ಲೈಟ್ಸ್ ಎಂಬ ಒಂದು ಹೊಸ ಸಿನಿಮಾಕ್ಕೆ ತನ್ನ ತಂದೆಯ ನಿರ್ವಹಣೆಯಲ್ಲೇ ಕೂಡ ಈ ಒಂದು ಸಿನಿಮಾ ಬರ್ತಾ ಇದ್ದು ಇವರು ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕಾಲನ್ನು ಇಟ್ಟಿದ್ದಾರೆ. ಇದು ಅಲ್ಲದೆ ತಮಿಳು, ತೆಲುಗು ಸೀರಿಯಲ್ಗಳಲ್ಲೂ ಕೂಡ ಇವರು ಕಾಣಿಸ್ಕೋತಾ ಇದ್ದಾರೆ. ನಮ್ಮ ದುನಿಯಾ ಸರ್ ಅವರ ಮಗಳು ಮೋನಿಶಾ ವಿಜಯ್ ಕೂಡ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಕಾಲನ್ನು ಇಟ್ಟಿರುವುದು ತುಂಬಾ ಖುಷಿಯಾದ ವಿಚಾರ ಅಂತ ಹೇಳಿ ಹೇಳ್ಬಹುದು. ಇನ್ನು ನಮ್ಮ ಮಾಲಾಶ್ರೀ ಅವರ ಮಗಳಾಗಿರುವಂತಹ ಆರಾಧನಾ ಭಟ್ ದರ್ಶನ್ ಅವರ ಜೊತೆ ಈಗಾಗಲೇ ಒಂದು ಸಿನಿಮಾವನ್ನು ತೆಗೆದು ಅತ್ಯುತ್ತಮವಾದ ಹೆಸರನ್ನು ಕೂಡ ಮಾಡಿಕೊಂಡಿದ್ದಾರೆ. ಸೊ ಇವರು ಇನ್ನು ಕನ್ನಡ ಇಂಡಸ್ಟ್ರಿನಲ್ಲಿ ಎತ್ತರವಾಗಿ ಬೆಳೀಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಮ್ಮ ಹಿರಿಯ ಕನ್ನಡದ ನಟ ನಟಿಯರ ಮಕ್ಕಳಾಗಿ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟಿರುವಂತಹ ನಟ ನಟಿಯರು ಇವರು.